ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಕ್ವಿಕ್ ಆಗಿ ಒಂದು ಕ್ವಿಜ್ನ ನೋಡ್ಕೊಂಬರೋಣ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇದು ನಿಮಗೆ ನೆಕ್ಸ್ಟು TET ಪರೀಕ್ಷೆ ಆಗಿರ್ಬೋದು, ಹಾಗೆಯೇ H S T R, T P S T R, G P S T R ಎಲ್ಲದಕ್ಕೂ ಕೂಡ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಅದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಂಡುಬರುವ ಕಣದಂಗಗಳು. ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಂಡುಬರ್ತಕ್ಕಂಥದ್ದು ಯಾವುದು ಅಂತ ಪ್ರಶ್ನೆ ಇರೋದಿಲ್ಲ. ಸೊ ಆಪ್ಷನ್ಸ್ನ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಆಯ್ಕೆಗಳು ಈ ರೀತಿಯಾಗಿ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಇಷ್ಟು ನಾಲ್ಕು ಆಯ್ಕೆಗಳಲ್ಲಿ ಅಂತ ಹೇಳಿದ್ರೆ ಆಪ್ಷನ್ ಎರಡು ಕೋಶ ಭಿತ್ತಿ, ಪ್ಲಾಸ್ಟಿಡ್ಗಳು ಹಾಗೆ ದೊಡ್ಡ ರಸದಾನಿ. ಸೊ ಆಪ್ಷನ್ ಎರಡು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ ನೋಡಿ, ಅತಿಸಾರಯುಕ್ತ ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುವಂತಹ ಲೋಹಗಳು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆಯ್ಕೆಗಳನ್ನು ನೋಡಿ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ. ಸೊ ಇಷ್ಟು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಆಯ್ಕೆಗಳನ್ನ ನೀವು ಓದ್ತಾ ಇದ್ದೀರಾ ಅಂತ ಭಾವಿಸ್ಕೊಂಡು ಆನ್ಸರ್ನ ಗೆಸ್ ಕೂಡ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ ಆನ್ಸರ್ ಏನು ಅಂತ ಹೇಳ್ತೀನಿ. ಸೊ ಸ್ನೇಹಿತರೆ, ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಪ್ಷನ್ ಮೂರು ಎಮ್ ಜಿ ಮತ್ತು ಎಮ್ ಎನ್. ಎಮ್ ಜಿ ಅಂತಂದರೆ ಮೆಗ್ನೀಷಿಯಂ, ಎಮ್ ಎನ್ ಅಂತ ಹೇಳಿದ್ರೆ ಮ್ಯಾಂಗನೀಸ್. ಸೊ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತಕ್ಕಂತಹ ಲೋಹಗಳು ಮೆಗ್ನೀಷಿಯಂ, ಮ್ಯಾಂಗನೀಸ್, ಅದ್ರ ಜೊತೆಗೆ ಜಿಂಕ್, ಹೌದು ಜಿಂಕ್ ಕೂಡ ಹೌದು. ಸೊ ಇಲ್ಲಿ ಜಿಂಕ್ ಆಪ್ಷನಲ್ಲಿ ಇಲ್ಲದೆ ಇರೋದ್ರಿಂದ ಮೆಗ್ನೀಷಿಯಂ ಮತ್ತು ಮ್ಯಾಂಗನೀಸ್ ಇದು ಏನಾಗುತ್ತೆ ಅಂದರೆ ಅತಿಸಾರಯುಕ್ತ ನೈಟ್ರಿಕ್ ಆಮ್ಲದೊಂದಿಗೆ ಕ್ರಿಯೆಗೊಳ್ಳಬೇಕಾದ್ರೆ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತೆ ಅಂತ. ಸೊ ಹಾಗಾಗಿ ಆಪ್ಷನ್ ಮೂರು ಮೆಗ್ನೀಷಿಯಂ ಆ್ಯಂಡ್ ಮ್ಯಾಂಗನೀಸ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ, ವಿಶ್ಲೇಷಣೆ ಅನಲೈಸಿಂಗ್ ಈ ಒಂದು ಜ್ಞಾನಾತ್ಮಕ ಪ್ರಕ್ರಿಯೆಯ ಉಪಭಾಗಗಳನ್ನು ಒಳಗೊಂಡಂತಹ ಗುಂಪು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನು ನೀವು ಇಲ್ಲಿ ಓದ್ತಾ ಇದ್ದೀರಾ. ಆಯ್ಕೆಗಳೇನು ಕೊಟ್ಟಿದ್ದಾರೆ? ಸೃಷ್ಟಿಸುವುದು, ಯೋಜಿಸುವುದು, ಉತ್ಪಾದಿಸುವುದು, ಹಾಗೆ ವ್ಯತ್ಯಾಸಿಸು, ವ್ಯತ್ಯ ವ್ಯವಸ್ಥಿತಗೊಳಿಸು, ಲಾಕ್ಷಣಿಸು, ಗುರುತಿಸು, ಸ್ಮರಿಸು, ಕಂಡುಹಿಡಿಯುವುದು, ಕೊನೆಯ ಒಂದು ಆಯ್ಕೆ ಅರ್ಥ ವಿವರಣೆ ಮಾಡು, ವರ್ಗೀಕರಿಸು, ಸಾರಾಂಶೀಕರಿಸು ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಆಪ್ಷನ್ ಎರಡು ವ್ಯತ್ಯಾಸಿಸು, ವ್ಯವಸ್ಥಿತಗೊಳಿಸು, ಲಾಕ್ಷಣಿಸು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ವ್ಯತ್ಯಾಸಿಸು ಅಂತ ಹೇಳಿ ಹೇಳಿದ್ರೆ ಏನು ವಿಷಯದ ಒಳಗೆ ಇರುವಂತಹ ಭಾಗಗಳ ವ್ಯತ್ಯಾಸವನ್ನು ತಿಳ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಅವನು ಸರಿ ಅಥವಾ ತಪ್ಪು ನಿರ್ಧಾರಗಳನ್ನ ಮಾಡಿ ಮಾಡ್ತಾ ಇದ್ದಾನೆ ಅಥವಾ ಮಾಡಿದ್ದಾನೆ ಅನ್ನೋದನ್ನು ನಾವು ವ್ಯತ್ಯಾಸ ಮಾಡೋದು. ಅವನು ತಗೊಂಡಿರುವಂತಹ ಒಂದು ಡಿಸಿಷನ್ ಏನಿದೆ ಸರಿಯಾಗಿ ಸರಿಯಾಗಿದೆಯಾ ಅಥವಾ ತಪ್ಪು ಡಿಸಿಷನ್ನ ತಗೊಂಡಿದ್ದಾನ ಅನ್ ಅನ್ನುವಂತಹ ಒಂದು ಆ ವ್ಯತ್ಯಾಸವನ್ನು ನಾವು ಏನು ಹೇಳ್ತೀವಲ್ಲ, ಸೊ ಅದನ್ನು ವ್ಯತ್ಯಾಸಿಸುವಂತ. ಇನ್ನು ವ್ಯವಸ್ಥಿತಗೊಳಿಸು ಅಂತ ಹೇಳಿದ್ರೆ ಆರ್ಗನೈಸ್, ಭಾಗಗಳನ್ನ ಅರ್ಥಪೂರ್ಣ ರೀತಿಯಲ್ಲಿ ಏನು ಮಾಡೋದು, ಅದನ್ನು ಸಾಲುಗಟ್ಟೋದು. ಫಾರ್ ಎಕ್ಸಾಂಪಲ್, ಕಥೆಯ ಘಟನೆಗಳನ್ನು ನಾವು ಏನು ಮಾಡಬೇಕಾಗುತ್ತೆ, ಕ್ರಮಬದ್ಧವಾಗಿ ಅದನ್ನು ವ್ಯವಸ್ಥಿತಗೊಳಿಸ್ತೀವಲ್ಲ, ಸೊ ಇದನ್ನು ಆರ್ಗನೈಸ್ ಅಂತ ಹೇಳಿ ಕರೀತಾರೆ. ಇನ್ನು ಆಟ್ರಿಬ್ಯೂಟ್, ಲಾಕ್ಷಣಿಸು ಅಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್ ಲೇಖನ, ಯಾವುದೇ ಒಂದು ಲೇಖನದ ಶೈಲಿಗೆ ಯಾವ ವಿಧದ ಲಕ್ಷಣಗಳು ಹೊಂದಿದೆ ಅನ್ನೋದನ್ನು ಲಾಕ್ಷಣಿಸುವುದು. ಸೊ ಹಾಗಾಗಿ ಇದನ್ನು ಆಟ್ರಿಬ್ಯೂಟ್ ಆಗಿರ್ಬೋದು, ಆರ್ಗನೈಸ್ ಆಗಿರ್ಬೋದು, ಹಾಗೆಯೇ ಡಿಫ್ರೆನ್ಶಿಯೇಟ್. ಸೊ ಇದು ಮೂರು ಏನಾಗುತ್ತೆ, ಈ ಒಂದು ಅನಲೈಸ್ ಪ್ರಕ್ರಿಯೆಯ ಒಂದು ಉಪಭಾಗಗಳ ಗುಂಪು ಅಂತ ಹೇಳಿ ನಾವು ಇದನ್ನು ಕನ್ಸಿಡರ್ ಮಾಡ್ತೀವಿ. ಇನ್ನು ನಾಲ್ಕನೇದು, ಸೌರಮಂಡಲದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುವ ಗ್ರಹಗಳ ಜೋಡಿಗಳನ್ನು ಗುರುತಿಸಿ ಅಂತ ಇದೆ. ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸ್ತಕ್ಕಂತಹ ಒಂದು ಗ್ರಹಗಳ ಗುಂಪು ಯಾವುದು ಅನ್ನೋದು. ಸೊ ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಷ್ಟನೇ ಪ್ರಶ್ನೆ ಇದು? ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು, ಶುಕ್ರ ಮತ್ತು ಯುರೇನಸ್ ಅನ್ನೋದು ಏನು ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸ್ತಕ್ಕಂತಹ ಗ್ರಹಗಳ ಜೋಡಿ ಅಂತ ಹೇಳಿ ಕರಿಬೋದು, ಶುಕ್ರ ಮತ್ತು ಯುರೇನಸ್. ಇನ್ನು ಐದನೇ ಒಂದು ಪ್ರಶ್ನೆ, ನಿಶ್ಚಲ ಸ್ಥಿತಿಯಲ್ಲಿ ಇರುವಂತಹ ಕಾಯವೊಂದು ಆ ಕ್ಷಣದಲ್ಲಿ ಚಲಿಸಲಾರಂಭಿಸಲು ಬೇಕಾದ ಬಲವೇ ಅದರ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಐದನೇ ಪ್ರಶ್ನೆಗೆ ಆಯ್ಕೆಗಳು ಈ ರೀತಿಯಾಗಿ ಇದೆ. ಸೊ ಸರಿಯಾಗಿರುವಂತಹ ಉತ್ತರವನ್ನು ನೀವು ಗೆಸ್ ಮಾಡಿದ್ದೀರಾ ಅಲ್ವಾ? ಸೊ ಆನ್ಸರ್ ಏನು ಹಾಗಾದರೆ ಆಪ್ಷನ್ ನಾಲ್ಕು, ಸ್ಥಾಯಿ ಘರ್ಷಣೆಯ ಅಳತೆಯಾಗಿರುತ್ತದೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಆರನೇ ಪ್ರಶ್ನೆ, ಮಾನವನ ವಿಸರ್ಜನಾಂಗ ವ್ಯೂಹದಲ್ಲಿ ಮೂತ್ರ ಹರಿಯುವ ಸರಿಯಾದ ಅನುಕ್ರಮಣಿಕೆ. ಸೊ ಸರಿಯಾಗಿರುವಂತಹ ಆರ್ಡರ್ ವೈಸ್ ನಾವು ಹೇಳಬೇಕಾಗತ್ತೆ. ಸೊ ಆರನೇ ಪ್ರಶ್ನೆಗೆ ನೋಡಿ ಇಲ್ಲಿ ಈ ರೀತಿಯಾದಂತಹ ಒಂದು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು ಆಪ್ಷನ್ ನಾಲ್ಕು, ಮೂತ್ರಜನಕಾಂಗ, ಮೂತ್ರನಾಳ, ಮೂತ್ರಕೋಶ ಮತ್ತು ಯುರಿತ್ರ. ಸೊ ಇದು ಏನು ಮಾನವನ ದೇಹದಲ್ಲಿ, ಮಾನವನ ವಿಸರ್ಜನಾಂಗ ವ್ಯೂಹದಲ್ಲಿ ಮೂತ್ರ ಹರಿತಕ್ಕಂತಹ ಒಂದು ಸರಿಯಾದ ಅನುಕ್ರಮಣಿಕೆ ಅಂತ ಹೇಳ್ಬೋದು, ಆಯ್ಕೆ ನಾಲ್ಕು. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಏಳನೇ ಪ್ರಶ್ನೆ, ಕ್ಯಾಲೋರಿ ಮೌಲ್ಯದ ಅಂತಾರಾಷ್ಟ್ರೀಯ ಏಕಮಾನ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನು ಇದು? ಏನು ಆಯ್ಕೆಗಳನ್ನ ನೋಡೋದಾದ್ರೆ ಜೆ ಎನ್ ಕೆ ಜಿ ಅಥವಾ ಕೆ ಜೆ, ಕೊನೆಯದಾಗಿ ಕೆ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಕ್ಯಾಲರಿ ಮೌಲ್ಯ, ಕ್ಯಾಲೋರಿ ವ್ಯಾಲ್ಯೂ ಅಂತಂದರೆ ಒಂದು ಕಿಲೋಗ್ರಾಮ್ ಇಂಧನದ ದಹನದಿಂದ ಹೊರಹೊಮ್ಮತಕ್ಕಂತಹ ಒಟ್ಟು ಶಕ್ತಿ ಅಥವಾ ತಾಪಶಕ್ತಿ. ಸೊ ಹೀಗಾಗಿ ಇದು ಯೂನಿಟ್ ಮಾಸ್ ಬೇಸಿಸ್ ಮೇಲೆ ಶಕ್ತಿಯ ಒಂದು ಶಕ್ತಿಯನ್ನು ಮೆಷರ್ ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಆಪ್ಷನ್ ಮೂರು, ಕೆ ಜೆ ಅಥವಾ ಕೆ ಜಿ. ಇದನ್ನು ಕಿಲೋಗ್ರಾಮ್ ಅಂತ ಹೇಳಿ ಕರೀತಾರೆ, ಕಿಲೋ ಜೌಲ್ಸ್ ಅಥವಾ ಕಿಲೋಗ್ರಾಮ್ ಅಂತ ಹೇಳಿ. ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಮೂರು, ಕೆ ಜೆ ಅಥವಾ ಕೆ ಜಿ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಎಂಟನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪರಿಕಲ್ಪನಾ ನಕ್ಷೆಯ ಸರಿಯಾದ ಅನುಕ್ರಮಣಿಕೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪರಿಕಲ್ಪನಾ ನಕ್ಷೆಯ ಸರಿಯಾದ ಒಂದು ಆರ್ಡರ್ ಆರ್ಡರ್ ವೈಸ್ ಬರಿಬೇಕು ಅಂತ ಹೇಳಿರೋದ್ರಿಂದ ಸರಿಯಾಗಿರುವಂತಹ ಆರ್ಡರ್ ಏನಿರ್ಬೋದು? ಎಂಟನೇ ಪ್ರಶ್ನೆಗೆ ನೋಡಿ ಈ ರೀತಿಯಾಗಿರ್ತಕ್ಕಂತಹ ಒಂದು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು? ಗೆಸ್ ಆಪ್ಷನ್ ಎರಡು, ಅಮೂರ್ತತೆಯ ಹಂತ, ಪ್ರಸ್ತಾವನೆಯ ಹಂತ, ಅನ್ವಯಿಸುವಿಕೆ ಮತ್ತು ಕೊನೆಯದಾಗಿ ಮುಕ್ತಾಯದ ಹಂತ. ಸೊ ಆನ್ಸರ್ ಆಪ್ಷನ್ ಎರಡನೇದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಆಂತರಿಕ ನಿಷೇಚನ ಕಂಡು ಬರ್ತಕ್ಕಂತಹ ಜೀವಿಗಳ ಗುಂಪು ಯಾವುದು ಅಂತ ಕೇಳಿರುವಂಥದ್ದು. ಸೊ ಆಂತರಿಕ ನಿಷೇಚನ ಅಂತ ಹೇಳಿದ್ರೆ ಇಂಗ್ಲೀಷ್ನಲ್ಲಿ ನಾವು ಇದನ್ನು ಇಂಟರ್ನಲ್ ಫರ್ಟಿಲೈಸೇಷನ್ ಅಂತ ಹೇಳಿ ಕರೀತಾರೆ ಕರೀತಾರೆ. ಅಂದರೆ ಗರ್ಭಧಾರಣ ಗರ್ಭಧಾರಣೆಯ ಒಂದು ಪ್ರಕ್ರಿಯೆ ದೇಹದ ಒಳಗೆ ನಡೀತಕ್ಕಂಥದ್ದು ಯಾವ ಒಂದು ಜೀವಿಗಳು ಅಂತ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು? ಆಪ್ಷನ್ ಒಂದು ಕೋಳಿಗಳು, ಹಸುಗಳು, ನಾಯಿಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಂಟರ್ನಲ್ ಫರ್ಟಿಲೈಸೇಷನ್ ಅಂತ ಬಂದಾಗ ಕೋಳಿಗಳು, ಹಸುಗಳು, ನಾಯಿಗಳು ಈ ಗುಂಪು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಹತ್ತನೇ ಪ್ರಶ್ನೆ, ಉಕ್ಕಿನ ತಂತಿಗಿಂತ ಶಕ್ತಿಶಾಲಿಯಾಗಿರುವ ಸಂಶ್ಲೇಷಿತ ಎಳೆ ಡ್ಯಾಶ್ ಅಂತ ಕೇಳಿದ್ದಾರೆ. ಉಕ್ಕಿನ ತಂತಿ ವಯರ್ ಏನಿದೆ ಅದಕ್ಕಿಂತ ಶಕ್ತಿಶಾಲಿಯಾಗಿರುವಂತಹ ಒಂದು ಸಂಶ್ಲೇಷಿತ ಎಳೆ ಯಾವುದು ಅಂತ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದು? ಎಸ್, ನಿಮ್ಮ ಒಂದು ಆಯ್ಕೆ ಕರೆಕ್ಟ್ ಆಗಿತ್ತು. ಆಪ್ಷನ್ ಎರಡು ನೈಲಾನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೈಲಾನ್ ಏನಿದೆ ಉಕ್ಕಿನ ತಂತಿಗಿಂತ ಶಕ್ತಿಶಾಲಿಯಾಗಿರ್ತಕ್ಕಂತಹ ಒಂದು ಸಂಶ್ಲೇಷಿತ ಎಳೆ ಅಂತ ಹೇಳಿ ನಾವು ಇದನ್ನ ನೈಲಾನ್ ಅನ್ನ ಕನ್ಸಿಡರ್ ಮಾಡ್ತೀವಿ. ಇನ್ನು ಹನ್ನೊಂದನೇ ಒಂದು ಪ್ರಶ್ನೆ, ಇದೊಂದು ಇದು ಬಂದು ಮ್ಯಾಚ್ the following ಆಗಿರುತ್ತೆ. ಸೊ ಏನು ಕೊಟ್ಟಿದ್ದಾರೆ ಇಲ್ಲಿ? ಕೊಟ್ಟಿರ್ತಕ್ಕಂತಹ ಗ್ರಂಥಿಗಳನ್ನ ಪಟ್ಟಿ ಬಿಯಲ್ಲಿ ಕೊಟ್ಟಿರುವ ಅವುಗಳು ಸ್ರವಿಸುವಂತಹ ಹಾರ್ಮೋನುಗಳ ಜೊತೆಗೆ ಹೊಂದಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಪಟ್ಟಿ ಒಂದರಲ್ಲಿ ಪಿಟ್ಯುಟರಿ ಗ್ರಂಥಿ, ಮೆದೋಜೀರಕ ಗ್ರಂಥಿ, ವೃಷಣ, ಅಂಡಾಶಯ. ಸೊ ಪಟ್ಟಿ ಎರಡರಲ್ಲಿ ಟೆಸ್ಟೋಸ್ಟಿರಾನ್, ಬೆಳವಣಿಗೆ ಹಾರ್ಮೋನ್ ಹಾಗೆ ಈಸ್ಟ್ರೋಜನ್ ಮತ್ತು ಇನ್ಸುಲಿನ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇದಕ್ಕೆ ಫಸ್ಟು ನಾನು ಆನ್ಸರ್ನ ಹೇಳ್ಬಿಡ್ತೀನಿ. ಎಷ್ಟನೇ ಪ್ರಶ್ನೆ ಇದು? ಹನ್ನೊಂದನೇ ಪ್ರಶ್ನೆಗೆ ಆನ್ಸರ್ ಹೇಳಿ ಮತ್ತೆ ನಾವು ಇದನ್ನ ಮ್ಯಾಚ್ ಮಾಡ್ಕೊತಾ ಹೋಗೋಣ. ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎರಡು. ಓಕೆನಾ? ಸೊ ಆಪ್ಷನ್ ಎರಡರಲ್ಲಿ ಏನಿದೆ ಅಂತ ನೋಡೋದಾದ್ರೆ ಮೊದಲನೇದು ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಪಟ್ಟಿ ಒಂದರಲ್ಲಿ ಪಿಟ್ಯುಟರಿ ಗ್ರಂಥಿ. ಸೊ ಪಿಟ್ಯುಟರಿ ಗ್ರಂಥಿ ಅಂತ ಬಂದಾಗ ಆಪ್ಷನ್ ಬಿ ಬರುತ್ತೆ, ಬೆಳವಣಿಗೆ ಹಾರ್ಮೋನ್ ಅಂತ. ಸೊ ಎರಡನೇದು ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಮೇದೋಜೀರಕ ಗ್ರಂಥಿ ಅಂತ. ಸೊ ಮೇದೋಜೀರಕ ಗ್ರಂಥಿ ಬಂದ್ಬಿಟ್ಟು ಇಲ್ಲಿ ಪಟ್ಟಿ ಬಿನಲ್ಲಿ ಡಿ ಇನ್ಸುಲಿನ್ ಅಂತ ಹೇಳಿ ಇದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮೂರನೇದು ನೋಡಿ ಇಲ್ಲಿ ಮೂರನೇದು ಏನು ಕೊಟ್ಟಿದ್ರೆ ವೃಷಣ. ವೃಷಣ ಬಂದ್ಬಿಟ್ಟು ಪಟ್ಟಿ ಏನಲ್ಲಿರೋದು? ಪಟ್ಟಿ ಬಿನಲ್ಲಿ ನಾವು ವೃಷಣವನ್ನು ಯಾವುದಕ್ಕೆ ಹೊಂದಿಸಿ ಬರಿಬಹುದು ಅಂತ ಹೇಳಿದರೆ ಆಪ್ಷನ್ ಎ ಟೆಸ್ಟೋಸ್ಟಿರಾನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇನ್ನು ನಾಲ್ಕನೇದಾಗಿ ಅಂಡಾಶಯ ಅಂತ ಕೊಟ್ಟಿದ್ದಾರೆ. ಅಂಡಾಶಯ ಬಂದು ಬೆಳವಣಿಗೆ ಹಾರ್ಮೋನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೀವು ಒಂದ್ಸಲ ಪಾಸ್ ಮಾಡಿ ನಾನು ಏನು ಹೇಳಿದ್ದೀನಿ ಅದನ್ನು ಮ್ಯಾಚ್ ಮಾಡ್ಕೊತ ಬಂದರೆ ನಿಮಗೆ ಆನ್ಸರ್ ಸರಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಹನ್ನೆರಡನೇ ಒಂದು ಪ್ರಶ್ನೆ, ಶಬ್ದದ ಘೋಷ ಮತ್ತು ಸ್ಥಾಯಿ ಅನುಕ್ರಮವಾಗಿ ಅವಲಂಬಿತವಾಗಿರುವ ಅಂಶಗಳು ಡ್ಯಾಶ್ ಅಂತ ಕೇಳಿದ್ದಾರೆ. ಶಬ್ದದ ಘೋಷ ಮತ್ತು ಸ್ಥಾಯಿ ಅನುಕ್ರಮವಾಗಿ ಡಿಪೆಂಡ್ ಆಗಿರ್ತಕ್ಕಂತಹ ಅಂಶಗಳು ಯಾವುದು ಅಂತ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿಯಾಗಿದೆ. ಸರಿಯಾಗಿರುವಂತಹ ಉತ್ತರ ಏನು? ಸೊ ಆಯ್ಕೆಗಳನ್ನ ಓದಿ ಆನ್ಸರ್ನ ಗೆಸ್ ಮಾಡಿದ್ದೀರಿ. ಎಸ್, ನಿಮ್ಮ ಒಂದು ಆನ್ಸರ್ ಕರೆಕ್ಟ್ ಆಗಿತ್ತು. ಆಪ್ಷನ್ ಒಂದು ಪಾರ ಮತ್ತು ಆವೃತ್ತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಹದಿಮೂರನೇ ಪ್ರಶ್ನೆ, ಕಲಿಕಾರ್ಥಿಯಲ್ಲಿ ಸಮಗ್ರವಾಗಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯಗಳೆರಡನ್ನ ಬೆಳೆಸಲು ಹೆಚ್ಚು ಸೂಕ್ತವಾದ ವಿಧಾನ ಯಾವುದು? ಕಲಿಕಾರ್ಥಿಗಳಲ್ಲಿ ಕಲಿತಕ್ಕಂತಹ ವಿದ್ಯಾರ್ಥಿಗಳಲ್ಲಿ ಸಮಗ್ರವಾಗಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಈ ಎರಡೂ ಸ್ಕಿಲ್ಗಳನ್ನು ಬೆಳೆಸೋದಕ್ಕೆ ಹೆಚ್ಚು ಸೂಕ್ತವಾದಂತಹ ಒಂದು ವಿಧಾನ ಯಾವುದು ಅನ್ನೋದು ಹದಿಮೂರನೇ ಪ್ರಶ್ನೆ. ಸೊ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳು ಈ ರೀತಿಯಾಗಿದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಮೂರು ಸಹಭಾಗಿತ್ವ ಕಲಿಕಾ ವಿಧಾನ. ಸೊ ಈ ಒಂದು ಕಲಿಕಾ ವಿಧಾನದಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯ ಎರಡನ್ನೂ ಕೂಡ ಕಲಿಕಾರ್ಥಿಗಳಲ್ಲಿ ನಾವು ಬೆಳೆಸೋದಕ್ಕೆ ಏನು ಸಹಕಾರಿಯಾಗುವಂತಹ ಒಂದು ವಿಧಾನ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ, ಹದಿನಾಲ್ಕನೇ ಪ್ರಶ್ನೆ, ನಿರ್ದಿಷ್ಟ ಮಾನ ಮತ್ತು ಪ್ರಮಾಣೀಕರಣಗಳನ್ನು ಬೆಳೆಸಿ ಮತ್ತು ಅನ್ವಯಿಸಿ ಕಲ್ಪನೆಗಳು, ವಸ್ತುಗಳು ಮತ್ತು ವಿಧಾನಗಳ ಮೌಲ್ಯವನ್ನು ನಿರ್ಣಯಿಸುವಂತಹ ಜ್ಞಾನಾತ್ಮಕ ಪ್ರಕ್ರಿಯೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ಅನ್ವಯಿಸು, ಸೃಜಿಸು, ವಿಶ್ಲೇಷಿಸು ಹಾಗೆ ಮೌಲ್ಯೀಕರಿಸು ಅಂತ ಇದೆ. ಆನ್ಸರ್ ಏನಾಗಿರ್ಬೋದು ಹಾಗಾದ್ರೆ ಇದಕ್ಕೆ? ಪ್ರಶ್ನೆಯನ್ನ ನೀಟಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ಆ ಆಪ್ಷನ್ಸ್ ನಾಲ್ಕು, ಆಪ್ಷನ್ ನಾಲ್ಕು ಮೌಲ್ಯೀಕರಿಸು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇನ್ನು ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ಅರಣ್ಯ ನಾಶ. ಸೊ ಅರಣ್ಯ ನಾಶ ಎಲ್ರಿಗೂ ಗೊತ್ತೇ ಇದೆ, ಕಾಡನ್ನ ನಾಶ ಮಾಡೋದ್ರಿಂದ ನಮಗೆ ಏನಾಗುತ್ತೆ ಅನ್ನೋದು. ಸೊ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಅರಣ್ಯ ನಾಶದಿಂದ ಪರಿಸರದಲ್ಲಿ ಅಸಮತೋಲನ ಉಂಟಾಗತ್ತೆ. ಸೊ ಹಾಗಾಗಿ ಆಪ್ಷನ್ ಮೂರು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬ ಪ್ರಶ್ನೋತ್ತರಗಳು. ಸೊ ಇದು ಕ್ವಿಕ್ ಕ್ವಿಜ್ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಒಂದು ರಿವಿಷನ್ಗೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.